ಫೈನಲಿ ಡೀಸೆಲ್ ಹಾಕ್ಸೋಕೆ ಬಂದಿದ್ದೀನಿ, ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೀನಿ. ಇನ್ನೂ ಯಾರೂ ಕಾಣ್ತಾ ಇಲ್ಲ. 2 ರೂಪಾಯಿ ಜಾಸ್ತಿ ಆಗಿದೆ ಗುರು ಡೀಸೆಲ್ ರೇಟು. ಜಿಯೋದಲ್ಲಿ ಸ್ವಲ್ಪ ಕಡಿಮೆ ಇದೆ, ನೋಡೋಣ. ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಯ್ತಾ ಇರೋದೇನೆ. ಆಲ್ರೆಡಿ ನಿಯರ್ ಏರ್ಪೋರ್ಟ್ ರೋಡಲ್ಲಿದ್ದೀನಿ, ನೋಡ್ತಾ ಇರ್ಬೋದು ಫ್ಲೇವರು. ಡೀಸೆಲ್ ಹಾಕ್ಸ್ಕೊಂಡು ಸಿಗ್ತೀನಿ ಬನ್ನಿ. ಫೈನಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡಿದ್ದೀನಿ. 5300 ರೂಪಾಯಿ ಫುಲ್ ಟ್ಯಾಂಕ್ ಆಗೋದು, 5020 ರೂಪಾಯಿ ಹಾಕ್ಸಿದ್ದೀನಿ. ನೋಡ್ತಾ ಇರ್ಬೋದು ಬಿಲ್ಲು. ಇಲ್ಲಿಂದ ಡೈರೆಕ್ಟ್ ಏರ್ಪೋರ್ಟು ಟೋಲಿಗೆ ಹೋಗಲ್ಲ ನಾನು, ಬ್ಯಾಕ್ ಗೇಟಿಂದ ಹೋಗ್ಬಿಡ್ತೀನಿ. ಬ್ಯಾಕ್ ಗೇಟಿಂದ ಹೋದ್ರೆ ಏನಾಗುತ್ತೆ ಅಂದರೆ 2 ಟೋಲು ಸೇವ್ ಮಾಡ್ಬೋದು ಗುರು ನಾನು, ಒಂದಲ್ಲ ಅಂತ 2 ಟೋಲ್ ಸೇವ್ ಮಾಡ್ಬೋದು. ಹೆಂಗಪ್ಪ ಅಂದರೆ ಈಗ ನೋಡಿ, ಇಲ್ಲಿ ರೈಡ್ ತೊಗೊಂಡ್ಬಿಟ್ಟು ಆ ಕಡೆ ಒಂದ್ ಮೇಲೆ ಹೋಗ್ಬೇಕು ಸರ್ವಿಸ್ ರೋಡಲ್ಲಿ. ಏರ್ಪೋರ್ಟ್ ಬ್ಯಾಕ್ ಗೇಟ್ ಬರುತ್ತೆ, ಚಿಕ್ಕಜಾಲ ಇಲ್ಲ ಅಂದರೆ ಬೂದಿಹಾಳ ಅಂತಲೂ ಹೇಳ್ತಾರೆ, ಬೂದಿಗೆರೆ. ಅಲ್ಲಿಂದ ಸೀದಾ ಫ್ರೀ ಎಂಟ್ರಿ. ಈಗ ಇಲ್ಲಿಂದ ಹೋದ್ರೆ ಸುಮ್ಮನೆ 150-150 ರೂಪಾಯಿ ಕಟ್ಟಾಗುತ್ತೆ. ಈಗ ಗೊತ್ತಿಲ್ಲ ಅಂದರೆ ಹೋಗ್ಬೋದು, ನಮಗೆ ಶಾರ್ಟ್ ಕಟ್ ಎಲ್ಲ ಗೊತ್ತಿದೆ. 2-3 ಟೋಲರ ಪಾಸ್ ಮಾಡ್ಕೊಂಡ್ರೆ ಅದೇ ಊಟಕ್ಕೆಲ್ಲ ಖರ್ಚಿಗೆ ಆಗುತ್ತೆ. ಇದು ಲೋಡ್ ಬಂದು ಚಾಕ್ಲೇಟ್ ಲೋಡ್ ಗುರು. ಅಲ್ಲಿ ವಿಡಿಯೋ ಮಾಡೋಕ್ಕಿಲ್ಲ, ತುಂಬ ಗಲೀಜಾಗಿದೆ. ಅದು ಹೆಂಗ್ ತಿಂತಾರೋ ಏನೋ ಗೊತ್ತಿಲ್ಲಪ್ಪ, ಕಣ್ಣಾರೆ ನೋಡ್ಬಿಟ್ಟು <laughs> ಈ ಲೋಡ್ಗಳ್ದು ಬೇಡಪ್ಪ. ಆ ಪ್ಲೇಸ್ ನೋಡ್ಬೇಕಿತ್ತು ಗುರು. ಅಲ್ಲಿದ್ದವರೆಲ್ಲ ಸ್ವಲ್ಪ ಬೇರೆ ಜನಾಂಗದವರು ಸುಮ್ಮನೆ ತೊಂದರೆ ಕೊಡ್ತಾರೆ ಅಂದ್ಬಿಟ್ಟು ವಿಡಿಯೋ ಮಾಡಲಿಲ್ಲ ನಾನು. ಸ್ವಲ್ಪ ಹಂಗೆ ಮೇಲ್ ಮೇಲ್ ವಿಡಿಯೋ ಮಾಡಿದ್ದೀನಿ. ಏನೋ ಅವ್ರವ್ರದ್ದು ಅವ್ರಿಗೆ ಸರಿ ಅನ್ನಿಸ್ಬೇಕು. ಅಲ್ಲಿಂದ ಸೀದಾ ಹೈದ್ರಾಬಾದ್ ಗುರು, RT ನಗರಿಂದ ಹೈದ್ರಾಬಾದು. 1.5 ಟನ್ನು ಮೆಟ್ರಲ್ಲಿರೋದು. ಯಾಕೋ ಫುಲ್ ಜಾಮ್ ಆಗ್ಬಿಟ್ಟಿದೆಯಲ್ಲ, ಗ್ಲಾಸು ಫುಲ್ಲು ಗಲೀಜಾಗ್ಬಿಟ್ಟಿದೆ ಗುರು. ಇನ್ನು TP ತೆಗ್ದಿಲ್ಲ, ಟೋಲಿಗೆ ದುಡ್ಡು ಹಾಕಿಲ್ಲ. ಟೋಲು ಒಂದು ರೀಚಾರ್ಜ್ ಮಾಡಿಬಿಡೋಣ ಫಾಸ್ಟ್ಯಾಗು. ಮೀನು ನೋಡ್ತಾ ಇರ್ಬೋದು, ಏಕ ಇಕ್ಕಿದ್ದಾರೆ ಮಾರ್ಕೆಟ್. ಅದಕ್ಕೇನೆ ಇಷ್ಟೊಂದು ಕ್ರೌಡ್ ಇಲ್ಲಿ ಗುರು. ವಾತಾವರಣ ಇವತ್ತು ಮಳೆ ಬರುತ್ತೆ, ಹಂಗೆ ಸ್ಟಾಪ್ ಆಗುತ್ತೆ, ಒಂಥರ ಜಡಿ ಮಳೆ ಗುರು. ಸಿಕ್ಕಾಪಟ್ಟೆ ಕೋಲ್ಡ್ ವೆದರ್, ತಣ್ಣು ಗಾಳಿ ಬೀಸ್ತಾ ಇದೆ ಹಂಗೆ. ಗಾಳಿ ಅಂತೂ ಸಿಕ್ಕಾಪಟ್ಟೆ ಜೋರಾಗೆ ಬೀಸ್ತಾ ಇದೆ. ಅಯ್ಯಪ್ಪ ದೇವ್ರೆ. ಮೊನ್ನೆ ಇದು ಗಾಡಿ ಬ್ಯಾಕ್ ಸೈಡ್ ತೊಟ್ಟಿ ಇದೆಯಲ್ಲ, ತೊಟ್ಟಿ ಬಾಡಿ ಸೈಡ್ ಬಾಡಿಗಳನ್ನ ಕವರ್ ಮಾಡಿಸ್ದೆ. ಇದು ಶೀಟ್ ಬರ್ತೈತಲ್ಲ, ಯಾವ್ದ್ರದಂದ್ರೆ ಅಲ್ಯೂಮಿನಿಯಂ ಶೀಟ್ ತರ, ಸಾರಿ ಅಲ್ಯೂಮಿನಿಯಂ ಅಲ್ಲ ಅದು, ಏನೋ ಅಂತಾರೆ ಸ್ಟೀಲು ತಂದ್ಬಿಟ್ಟು ಶೀಟು ಅದರಲ್ಲಿ ಸ್ಕ್ರೂ ಹೊಡ್ಸಿದ್ದೀನಿ. ಫುಲ್ ಆ ಕಡೆ ಈ ಕಡೆ ಆ್ಯಂಗಲ್ ಫುಲ್ ಕ್ಲೋಸು. ಎಷ್ಟೇ ಜೋರಾಗಿ ಮಳೆ ಬರಲಿ ಏನೇ ಬರಲಿ ಒಂದು ತೊಟ್ಟು ನೀರು ಹೋಗಲ್ಲ ಒಳಗಡೆ. ಈಗ ಮಳೆಗಾಲ ಅಲ್ವಾ, ಎಮರ್ಜೆನ್ಸಿಗೆ ಇರಲಿ. ಈಗ ಹೈಟ್ ಲೋಡಾದ್ರೆ ಟಾರ್ಪಲ್ ಆ ಕಡೆ ಈ ಕಡೆ ಇದಾಗುತ್ತೆ. ಈಗ ಟಾರ್ಪಲ್ ಹಾಕ್ಲಿ ಹಾಕ್ತಲೇ ಇರಲಿ, ಐಟಮ್ ಸೇಫ್ಟಿ ಆಗಿರ್ತೈತೆ ಗುರು. ಆ ಕಡೆ ಈ ಕಡೆ ಸುಮ್ಮನೆ ಈಗ ನೋಡಿ ಎಲ್ಲೋ ಹಾಕೊಂಡು ಮನಿಕೊಂಡ್ರು ಸಡನ್ನಾಗಿ ಯಾರು ನೋಡೋಕ್ಕಾಗಲ್ಲ ಏನೈತೆ ಏನು ಅಂತ. ಟಾರ್ಪಲ್ ಎತ್ತು ಕೂಡ ನೋಡ್ಬೋದಲ್ಲ, ಈಗ ನೋಡಿದ್ರು ಏನೋ ಕಾಣಲ್ಲ, ಆ ಥರ ಸೇಫ್ಟಿ ಆಗಿದೆ.
ಅದ್ರ ವೀಡಿಯೋ ಮಾಡೋಣ ಅಂದರೆ ಶೀಟ್ ನಾನೇ ಹಿಡ್ಕೊಂಡು ನಿಂತ್ಕೊಂಡಿದ್ದೆ, ಅವ್ನು ಸ್ಕ್ರೂ ಹೊಡಿತಿದ್ದ ಹುಡುಗ. ಹಂಗಾಗಿ ವೀಡಿಯೋ ಮಾಡೋರು ಯಾರೂ ಇರಲಿಲ್ಲ, ಹಂಗಾಗಿ ತೋರ್ಸೋಕ್ಕಾಗಲಿಲ್ಲ. ನೋಡಿ, ಇದು ಸಿಂಗಲ್ ರೋಡ್ ಗುರು. ನೋಡಿ, ಇದು ಯಾವುದೋ ರೈಲ್ವೆ ಸ್ಟೇಷನ್ನು, ದೊಡ್ಡಜಾಲ ಅಂತ. ಇಲ್ಲಿಂದ ಒಂದು 10ರಿಂದ 9 ಕಿಲೋಮೀಟ್ರ್ 10 ಕಿಲೋಮೀಟ್ರ್ ಹೋದರೆ ನಿಮಗೆ ಏರ್ಪೋರ್ಟು ಬ್ಯಾಕ್ ಗೇಟ್ ಸಿಗುತ್ತೆ. ಅಲ್ಲಿಂದ ಸೀದಾ ಡೈರೆಕ್ಟ್ ಸಿಗ್ನಲ್ಲು, ಅಲ್ಲಿ ಸಿಗ್ನಲಲ್ಲಿ ರೈಟ್ ತೊಗೊಂಡ್ರೆ ನಿಮಗೆ ಡೈರೆಕ್ಟ್ ಏರ್ಪೋರ್ಟು. ಇಲ್ಲ ಸ್ಟ್ರೈಟ್ ಹೋದರೆ ಮಾಮೂಲಿ ನಿಮಗೆ ಇನ್ನೊಂದು ಹೈವೇಗೆ ಕನೆಕ್ಟ್ ಆಗಿಬಿಡ್ತೀರ. ಟೋಲ್ ಪಾಸ್ ಮಾಡಿ, ಎರಡು ಟೋಲ್ ಪಾಸ್ ಮಾಡಿ ಹೈವೇ ಕನೆಕ್ಟ್ ಆಗಿಬಿಡ್ತೀರ ನೀವು. ಕೆಂಪೇಗೌಡ ಸ್ಟ್ಯಾಚುನು ಕೂಡ ಅಲ್ಲೇ ಆ ಸಿಗ್ನಲಲ್ಲೇ ಇದೆ. ಇಷ್ಟೊತ್ತಲ್ಲಿ ಕಾಣಲ್ಲ ಗುರು, ಸಲಾಸಲಿ ಬಂದಾಗಲೂ ಕತ್ಲೆಲ್ಲೇ ಬರ್ತೀನಿ ತೋರ್ಸೋಣ ಅಂದರೆ. ಆಲ್ಮೋಸ್ಟ್ ಬೇರೆ ವೀಡಿಯೋಗಳು ಮಾಡಿರ್ತಾರೆ, ನನ್ನ ವೀಡಿಯೋದಲ್ಲಿ ಒಂದ್ಸತಿ ತೋರ್ಸೋಣ ಅಂದರೆ ಡೇವತ್ ಬರೋದೇ ಇಲ್ಲ. ಇದು ಆ್ಯಕ್ಚುಲಿ ಬೇಗ ಲೋಡ್ ಆಯಿತು, ಬೇಗನೂ ಬಂದ್ಬಿಟ್ಟೆ. ಇಲ್ಲೇ 1 ಅವರ್ ವೇಟ್ ಮಾಡಿಸಿದ್ರು ಅವ್ರು, ಯಾರು ಪೇಮೆಂಟ್ ಹಾಕ್ಲಿಲ್ಲ ಅಡ್ವಾನ್ಸು. ಹಂಗಾಗಿ ಈಗ ಹಾಕ್ಕೊಟ್ರು. ಈಗ ಡೀಸೆಲ್ ಹಾಕ್ಕೊಂಡು ಇಷ್ಟೊತ್ತಕ ಬಂಕಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಬನ್ನಿ ಸೀದಾ ಈಗ ಡೈರೆಕ್ಟ್ ಏರ್ಪೋರ್ಟು ಎಂಟ್ರಿ ಪಾಯಿಂಟ್ ಹತ್ರ ಹೋಗಿ ವಿಡಿಯೋ ಮಾಡ್ತೀನಿ. ನೋಡ್ತಾ ಇರ್ಬೋದು ಗುರು, ಏರ್ಪೋರ್ಟ್ ಎಂಟ್ರಿ ಬ್ಯಾಕ್ ಗೇಟಲ್ಲಿ ಎಲ್ಲ ಕಡೆ ಚಾರ್ಜಿಂಗ್ ವೆಹಿಕಲ್ಲು, ಸಿಕ್ಕಾಪಟ್ಟೆ ವೆಹಿಕಲ್ಸ್ಗಳು ನಿಂತಿದ್ದಾವೆ. ಎಲ್ಲ ಏರ್ಪೋರ್ಟ್ ಟ್ಯಾಕ್ಸಿಗಳೇ. ಸಿಗ್ನಲ್ ಇದೆ, ಯಾಕೆ ಹೋಗ್ತಾ ಇಲ್ಲ? ಪೊಲೀಸ್ನವ್ರು ಇದ್ರು ಗುರು, ಹಂಗೆ ಕೈ ಹಾಕಿದ್ರು, ಸೈಡಿಗೆ ಎಳ್ಕೊಂಡ್ ಬಂದ್ಬಿಟ್ಟೆ. ಮೊಬೈಲಿಂದ ವೀಡಿಯೋ ಮಾಡೋದು ತುಂಬ ಕಾಸ್ಟ್ಲಿ ಬೀಳುತ್ತೆ. ನೋಡ್ತಾ ಇರ್ಬೋದು, welcome to ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ನೋಡಿ, ಎಲ್ಲ ಆಲ್ಟ್ರೇಷನ್ ಅಂಗಡಿಗಳು, ಸಬ್
सिग्नल तक छोड़ दो ना, ड्यूटी में जाने का।
ಇಲ್ಲೆಲ್ಲ ಒಂದು ಅಂಗಡಿ ಇರಲಿಲ್ಲ ಗುರು, ಎಲ್ಲ ಶೆಡ್ಗಳು ಹೊಡ್ಕೊಂಡಿದ್ದಿದ್ರು. ಒಂದು 5 ಅಂಗಡಿ 6 ಅಂಗಡಿ ಏನೋ ಇತ್ತು, ಅದು ಬರೇ ಎಗ್ ರೈಸ್ ಅಂಗಡಿಗಳು. ಈಗೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಮನೆಗಳು, ಕಾಂಪ್ಲೆಕ್ಸ್ಗಳು ಆಗ್ಬಿಟ್ಟಿದ್ದಾವೆ. ಅಪಾರ್ಟ್ಮೆಂಟ್ ಕೂಡ ಆಗಿದೆ, ನೋಡ್ತಾ ಇರ್ಬೋದು. ಒಳ್ಳೆ ಹೋಟ್ಲು, ಅಪಾರ್ಟ್ಮೆಂಟ್ಗಳು. ಅಜ್ಜಿ ಎಷ್ಟು ಬೇಗ ಡೆವಲಪ್ಮೆಂಟ್ ಆಗೋಯ್ತು ಅಂದ್ರೆ. ಇಲ್ಲೊಂದು ಹೊಸ್ದಾಗಿ ರೋಡ್ ಓಪನ್ ಆಗಿದೆ ಗುರು. ಇದು ಯಾವ ರೋಡಿಗೆ ಟಚ್ ಆಗುತ್ತೆ ಅಂತ ಗೊತ್ತಿಲ್ಲ, ತೋರಿಸ್ತೀನಿ ಇದು. ಅದು ರೋಡ್ ಇತ್ತಲ್ಲ, ಈ ಕಡೆ ಓಪನ್ ಆಗಿಲ್ಲ, ಅದು ಆ ಕಡೆ ಕಾಣುತ್ತೆ ಗುರು. ಈ ಕಡೆ ಇನ್ನೊಂದು ರೋಡ್ ಯಾವ್ದೋ ಮಾಡ್ತಾ ಇದ್ರು. ಓ, ಒಂದ್ ಸೈಡ್ ಬಿಡ್ತಾವ್ರಲ್ಲ, ರೋಡ್ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅಯ್ಯಪ್ಪ, ಫ್ಲೈಟ್ ನೋಡ್ ಗುರು, ತಲೆ ಮೇಲೆ ಹೋಗ್ತವೆ ಹಂಗೆ. ನಿಮಿಷಕ್ಕೆ 2-2 3-3 ಫ್ಲೈಟ್ ಬರ್ತವೆ ಗುರು ಇಲ್ಲಿ. ಇಂಟರ್ನ್ಯಾಷನಲ್ಲು ಡೊಮೆಸ್ಟಿಕ್ ಎರಡೂ ಆಗಿದೆಯಲ್ಲ, ಹಾಗಾಗಿ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾನೆ ಇದೆ, ನೀವು ನೋಡ್ತಾ ಇರ್ಬೋದು. ಒಳ್ಳೊಳ್ಳೆ ಹೋಟ್ಲುಗಳು ಏನೇನೋ ಆಗ್ತಾ ಇದೆ. ಮೆಟ್ರೋ ಕೂಡ ಬರುತ್ತೆ ಅಂತ ಇದೆ. ಇದ್ಯಾವುದೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ನೋಡ್ತಾ ಇರ್ಬೋದು. ಇದೇ ರೋಡ್ ಗುರು ಹೇಳ್ತಿರೋದು, ಲಾರಿ ನಿಂತಿದೆ. ಹೊಸ ರೋಡ್ ಮಾಡ್ತಾ ಇದ್ದಾರೆ ಇನ್ನು. ನೋಡಿ, ಈ ಸಿಗ್ನಲ್ ಅಲ್ಲಿ ರೈಟ್ ತಗೊಂಡ್ರೆ ಸೀದಾ ಏರ್ಪೋರ್ಟು. ನಾವಿಲ್ಲಿ ಸ್ಟ್ರೈಟ್ ಹೋಗ್ಬೇಕು, ಎಲ್ಲೋ ಲೆಫ್ಟ್ ತಗೊಳಂಗಿಲ್ಲ, ಎಲ್ಲೋ ರೈಟ್ ತಗೊಳಂಗಿಲ್ಲ, ಸೀದಾ ಒಂದೇ ರೋಡ್. ನೋಡಿ, ಆ ಸಿಗ್ನಲ್ ಕಾಣ್ತಾ ಇದೆಯಲ್ಲ, ಆ ಬ್ರಿಡ್ಜ್ ಹತ್ರನೇ ನಿಮ್ಗೆ ಆ ಸ್ಟ್ಯಾಚು ಇರೋದು, ಕೆಂಪೇಗೌಡ. ನೋಡಿ ಅಲ್ಲಿ ನಿಮ್ಗೆ ಅಷ್ಟೊಂದು ಇದ್ರಲ್ಲಿ ಕಾಣ್ತಾ ಇಲ್ಲ ಅನ್ಸುತ್ತೆ. ಸ್ಟ್ಯಾಚ್ಯೂ ತುಂಬಾ ದೊಡ್ಡದಿದೆ ಗುರು ಸ್ಟ್ಯಾಚು. ಈ ಸಿಗ್ನಲ್ ಇಂದಾನು ಸ್ಟ್ರೈಟು. ನಾವು ಎಂಟ್ರಿ ಟೋಲಿಂದ ಬಂದ್ರೆ ಇದೇ ರೋಡಲ್ಲೇ ಬರೋದು. ಈ ರೋಡಲ್ಲಿ ಇಲ್ಲಿ ಬಂದು ರೈಟ್ ತಗೋಬೇಕು. ಸರಿ, ರೈಟ್ ಅಂತೀನಿ, ಲೆಫ್ಟು.
ಈಗ ಸೀದಾ ಹಿಂಗೆ ಹೋದರೆ ಏರ್ಪೋರ್ಟ್ ಸಿಟಿ ರೈಲ್ವೆ ಸ್ಟೇಷನ್ ಬರುತ್ತೆ. ಈ ಕಡೆ ಎಲ್ಲ ನೋಡ್ತಾ ಇರ್ಬೋದು, ಕಂಟ್ರೋಲಿಂಗ್ ಎಲ್ಲ ಇಲ್ಲೇ ಇರೋದು ಏರ್ಪೋರ್ಟ್ದು. ನೋಡಿ, ನೋಡ್ತಾ ಇರ್ಬೋದು, ದೊಡ್ಡ ದೊಡ್ಡ ಟನಲ್ ಥರ ಏನೇನೋ ಮಾಡಿದಾರೆ ಗುರು. ನೋಡಿ ಮಿಷಿನ್ಸ್ಗಳು. ಇಲ್ಲಿ ಲೆಫ್ಟ್ ಸೈಡೇ ನಿಮಗೆ ರೈಲ್ವೆ ಸ್ಟೇಷನ್ ಬರುತ್ತೆ. ನೋಡಿ, ಒಂದು ಯಾವುದೋ ಹೋಟೆಲ್ಲು ಏನೋ ಇದೆ ಇದು. ಇಲ್ಲೂ ಯಾವುದೋ ಮನೇನೋ ಏನೋ ಆಫೀಸು ಗುರು, ಚೆನ್ನಾಗಿ ಕಟ್ತಾ ಇದ್ದಾರೆ. ನೆಕ್ಸ್ಟ್ ಲೆಫ್ಟ್ ತಗೊಂಡ್ರೆ ನಿಮಗೆ ರೈಲ್ವೆ ಸ್ಟೇಷನ್, ಅದನ್ನು ತೋರಿಸ್ತೀನಿ. ಇಲ್ಲೂ ಏನೋ ಕನ್ಸ್ಟ್ರಕ್ಷನ್ ಆಗ್ತಿದೆ ಗುರು, ಮೋಸ್ಟ್ಲಿ ಮೆಟ್ರೋ ಇಲ್ಲೇ ಆಗ್ಬೋದು ಅಂತ ನನ್ನ ಅಂದಾಜು. ಇಲ್ಲ ಯಾವ್ದಾರ ಸಾಫ್ಟ್ವೇರ್ ಕಂಪ್ನಿ ಏನಾರು ಆಗ್ಬೋದಾ ಇಲ್ಲಿ ಏನಂತ ಗೊತ್ತಿಲ್ಲ. ಇಲ್ಲ ಎಕ್ಸ್ಟ್ರಾ ರನ್ನರ್ ಮಾಡಿದಾರ ಇಲ್ಲಿ ಏನು ಅಂತ ಗೊತ್ತಿಲ್ಲ. ಎಲ್ಲ ವೀಡಿಯೋಗಳು ಮಾಡಂಗಿಲ್ಲ ಗುರು, ಆ ಬೋರ್ಡೇ ಹಾಕ್ಬಿಟ್ಟಿದ್ದಾರೆ. ಹಿಡ್ಕೊಂಡ್ರೆ ನಾನು ಬಿಡಲ್ಲ ನನಗೆ. ನೋಡ್ತಾ ಇರ್ಬೋದು. ನೋಡಿ ಗುರು, ಇದೆ ರೈಲ್ವೆ ಸ್ಟೇಷನ್. ಹಿಂಗೆ ಹೋದ್ರೆ ರೈಲ್ವೆ ಸ್ಟೇಷನ್ನು. ಇದು ವೀಡಿಯೋ ಮಾಡಂಗಿಲ್ಲ ಗುರು, ಕಟ್ ಕಟ್ ಮಾಡಿ ಹಾಕ್ಬೇಕು. ಅಲ್ಲಲ್ಲಿ ಕೈ ಹಾಕ್ತವ್ರೆ ಎಲ್ಲ ಕಡೆ ಸಿಕ್ಕಾಬಟ್ಟೆ. ಇವರು ಏನಂತಾರಪ್ಪ ಅವ್ರನ್ನ, ಗಾರ್ಡ್ಸ್. ನೋಡಿ ಇನ್ನೂ ಇಲ್ಲಿ ಏನೇನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನೋಡಿ ಗುರು, ಅಲ್ಲಿ ಕಾಣ್ತಾ ಇದೆ ನೋಡಿ ಹೈವೇ. ಬೆಕ್ಕಡ್ಡ ಹೋಗ್ಬಿಡ್ತು ಗುರು, ಬೆಕ್ಕಡ್ಡ ಹೋಗೋದು ಒಳ್ಳೆ ಸಂಕೇತ. ಈಗ ಇಲ್ಲಿಂದ ಒಂದು ಚೂರು ಮುಂದಕ್ಕೆ ಹೋಗಿ ಸರ್ಕಲಲ್ಲಿ ಒನ್ ವೇಲಿ ಆಪೋಸಿಟ್ ರೋಡಿಗೆ ತಗೋಬೇಕು ಗುರು. ಇಲ್ಲೊಂದು ಚೂರು ಲೈಟಾಗಿ ಡಿಫಿಕಲ್ಟ್ ಇದೆ. ಲೈಟ್ ಅಂದರೆ 100% ಡಿಫಿಕಲ್ಟೇನೆ. ಆಪೋಸಿಟಿಂದ 100 ಕಿಲೋಮೀಟ್ರು ಇಲ್ಲ 120 ಕಿಲೋಮೀಟರ್ಸಿಂದನೂ ಬರ್ಬೋದು. ಯಾಕಂದರೆ ಹೈವೇ ಅಲ್ಲ, ಮೋಸ್ಟ್ ಡೇಂಜರು. ಅದೊಂದು ಡಿಫಿಕಲ್ಟ್ ಇದೆ ಗುರು. ಅದು ಬಿಟ್ಟರೆ ಎಲ್ಲ ಸೂಪರೇ. ನೋಡಿ, ಎರಡು ಟೋಲು ದುಡ್ಡು ಕಟ್ದಂಗೆ ಆರಾಮಾಗಿ ಬಂದುಬಿಟ್ಟು ಇಲ್ಲೊಂಚೂರು ರೋಡ್ ಕ್ರಾಸ್ ಮಾಡಿ ಸೇಫ್ಟಿಯಾಗಿ ಎಳ್ಕೊಂಬಿಟ್ರೆ ಸಕ್ಸಸ್ಫುಲ್.
ನೋಡಿ, ಒಂದ್ ಮೇಲೆ ಹೋಗ್ತಾ ಇದ್ದೀವಿ. ಅಪೋಸಿಟಿಂದ ಗಾಡಿಗಳು ಬೆಳಕು ಸಿಕ್ಕಾಪಟ್ಟೆ ಬೀಳ್ತಾ ಇದೆ, ಏನೋ ಕಾಣ್ತಾನೆ ಇಲ್ಲ ರೋಡ್. ಇನ್ನೊಂದು 500 ಮೀಟ್ರ್ ಮುಂದಕ್ಕೆ ಹೋಗಿ ಸರ್ಕಲ್ ಬರುತ್ತೆ. ಸರ್ಕಲಲ್ಲಿ ರೋಡ್ ಕ್ರಾಸ್ ಮಾಡಿ ಆಪೋಸಿಟಲ್ಲಿ ತಗೋಬೇಕು ರೈಟ್ಗೆ. ಗುರು, ಆಲ್ಮೋಸ್ಟು ತೆಲಂಗಾಣ ಚೆಕ್ ಪೋಸ್ಟ್ ದಾಟಿ ಮುಂದೆ ಬಂದಿದ್ದೀವಿ. ನೈಟೇ ಹೊಡಿಬೋದಿತ್ತು, ಪರ್ಮಿಟ್ ಒಂದು ಮಿಸ್ ಆಗಿರೋ ಕಾರಣ ಚೆಕ್ ಪೋಸ್ಟಲ್ಲಿ ಬಿಡಲಿಲ್ಲ. ಹಂಗಾಗಿ ನೈಟಲ್ಲೇ ಚೆಕ್ ಪೋಸ್ಟಲ್ಲೇ ಮನಿಕೊಂಡು ಈಗ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಗಾಡಿಯ ಮೊದಲನೇ TP ತೆಲಂಗಾಣದು. ಇಷ್ಟು ದಿನ ಎಲ್ಲ ಹಂಗೆ ಹೋಗ್ತಿದ್ದೆ, ಯಾಕಂದರೆ ನನ್ನ ಪರ್ಮಿಟ್ ಬಂದಿರಲಿಲ್ಲ. ಇವರೇ ಹಂಗೆ ಅನ್ನೋರು, ಹಂಗೆಲ್ಲ ಕೊಡೋಕ್ಕಾಗಲ್ಲ, ಪರವಾಗಿಲ್ಲ ಹೋಗ್ರಿ ಅಂತ. ಯಾಕಂದರೆ ನಾಳೆ ಏನೋ ಟೈಪ್ ಮಾಡಿಕೊಟ್ರೆ ನಾಳೆ ಏನೋ ಇಶ್ಯೂ ಆಯಿತು ಅಂದರೆ ಕ್ಲೈಮ್ ಆಗಲ್ವಂತೆ. ಹಂಗಾಗಿ ಹಂಗೆ ಹೋಗ್ಬಿಡಿ, ತೆಗೆದ್ರು ವೇಸ್ಟೇನೆ ಅಂತ ಹೇಳಿದರು. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಪಾಯಿಂಟಲ್ಲಿ ಹೋಗಿ ಅನ್ಲೋಡ್ ಮಾಡಿಸ್ತಾ ಇದ್ದೆ. ಫೈನಲಿ ಹೈದ್ರಾಬಾದಲ್ಲಿದ್ದೀವಿ. ಇಲ್ಲಿಂದ ಇನ್ನೊಂದು 25 ಕಿಲೋಮೀಟ್ರು ಅನ್ಲೋಡಿಂಗ್ ಪಾಯಿಂಟು ನೋಡ್ತಾ ಇರ್ಬೋದು. ಹೈದ್ರಾಬಾದು ಸಿಟಿಲಿದ್ದೀವಿ. ಇದಕ್ಕಿಂತ ಇನ್ನೂ ದೊಡ್ಡ ಸಿಟಿ ಒಂದಿದೆ, ಹೈಟೆಕ್ ಸಿಟಿ ಅಂತ. ಅದಿಲ್ಲಿಂದ ಒಂದು 70 ಕಿಲೋಮೀಟ್ರ್ ಆಗ್ಬೋದು ಅನ್ಸುತ್ತೆ. ನಾವೀಗ ಅಲ್ಲಿಗೆ ಹೋಗ್ತಾ ಇಲ್ಲ, ಇಲ್ಲಿ LB Nagar ಅಂತ ಬರುತ್ತೆ, LB Nagar ಕಡೆ ಹೋಗ್ತಾ ಇದೀವಿ. ನೋಡ್ತಾ ಇರ್ಬೋದು, ಹೈವೇ ಮಾತ್ರ ಮಸ್ತಾಗಿ ಮಾಡವ್ರೆ ಗುರು. ಫೈನಲಿ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದೆ. ಯಾವುದೋ ಗಲ್ಲಿ ರೋಡು ನೋಡ್ತಾ ಇರ್ಬೋದು. ಗಾಡಿ ಅನ್ಲೋಡ್ ಆಗ್ತಾ ಇದೆ.
చదివినాము లోపల.
డబల్ పని ఏం లేదే.
ಇಬ್ಬರೇ ಇರೋದಂತೆ. ಒಂದು 20 ನಿಮಿಷ ಲೇಟ್ ಆಗ್ಬೋದು. ಇಲ್ಲಿಂದ ವಿಶಾಖಪಟ್ಟಣಂ ಮಾತಾಡಿದ್ದೀನಿ, ಇನ್ನೂ ಕನ್ಫರ್ಮ್ ಆಗಿಲ್ಲ. ಅದಾದ್ರೆ ಅದು ಹೋಗ್ಬೇಕು.